ಪುರಾಣದ ಪುಟಕ್ಲೆನ್ ತಿರ್ಗವೊಂದು ಪೋನಗ ಒಂಜೊಂಜಿ ಕತೆಕಲ್ಲ ನಮಕ್ ತೂಯೆರೆ ತಿಕ್ಕೊಂಡಿಗೆ. ಅಂಚಿತ್ನ ಸತ್ಯ ಕತೆಕ್ಲೆಡ್ ಶಿಬಿ ಚಕ್ರವರ್ತಿನ ಕತೆಲ ಒಂಜಿ. ಏರಿ ಶಿಬಿ ಚಕ್ರವರ್ತಿ? ಸತ್ಯಗು ಪುದರು ಪೋಯಿನ ಸಿಬಿ ಚಕ್ರವರ್ತಿನ ಪರೀಕ್ಷೆ ಮಲ್ಪೆರೆ ಒಂಜಿ ದಿನ ಇಂದ್ರದೇವೆರ್ಲ ಯಮಧರ್ಮರಾಯರ್ಲ ನಿರ್ಧಾರ ಮಲ್ಪೆರ್ಗೆ. ಇಂದ್ರದೇವೆರು ಕುದತ್ತ ರೂಪವನ್ನು ಪಡೆಯೊಂದು ಅಂಚನೆ ಯಮಧರ್ಮರಾಯರು ಗಿಡಿತ ರೂಪವನ್ನು ಪಡೆಯನುವೆರ್ಗೆ. ಕುದನು ಗಿಡಿ ಬೆರಿ ಪತ್ತದು ಬರ್ಪುಂಡ್ಗೆ. ಕುದ ಸಿಬಿ ಚಕ್ರವರ್ತಿನ ಆಸ್ಥಾನಗ ಪೋದು ಅರಸುಲೆಡ ರಕ್ಷಣೆ ಬೋಡುಂದು ಕೇನ್ನುಗೆ. ಅಪಗ ರಾಜೆ, ನಿನ್ನನ್ನು ಯಾನ ರಕ್ಷಣೆ ಮಲ್ಪೆ, ನಿನ್ನ ರಕ್ಷಣೆ ಮಲ್ಪುನ ಜವಾಬ್ದಾರಿ ಎನ್ನ ಪಂದು ಭರವಸೆ ಕೊರ್ಪುಂಡು. ಆತಾನಗ ಗಿಡಿ ಆಸ್ಥಾನಗ ಪ್ರವೇಶ ಮಲ್ಪುನ್ಗೆ. ಅಪಗ ಗಿಡಿ ರಾಜಡ ಪನ್ಪುನ್ಗೆ, ಅವು ಎನ್ನ ಆಹಾರ, ಐನಿ ಎಂಕ್ ಕುರು ಪಂದು ಕೇನ್ಗೆ. ಆಯ್ಕ್ ರಾಜೆ, ಇಜ್ಜಿ, ಉಂದನ್ ರಕ್ಷಣೆ ಮಲ್ಪೆ ಪಂದು ಯಾನ್ ಕುದಕ್ ಭಾಷೆ ಕೊರ್ತೆ, ಐನು ಕೊರ್ರೆ ಆಪುಜಿ ಪಂದ ಪನ್ನಗ ಗಿಡಿ ಪನ್ಪುನ್ಗೆ, ಅಯ್ಯ, ಒಂದು ಅನ್ಯಾಯ, ಎನ್ನ ಆಹಾರನಿ ಈರು ಕಸಿಯೊಂಡರು, ಯಾನ್ ಇತ್ತೆ ದಾದ ತಿನೊಡು ಪಂದು ಕೇನ್ಗೆ. ಅಪಗ ರಾಜೆ, ನಿಕ್ ಆಹಾರ ಬೋಡತ್ತ, ಸರಿ, ಯಾನ ನಿಕ್ ಈ ಕುದತ್ತ ತೂಕದಾತೆ ಆಹಾರನ ಯಾನ ನಿಕ್ ಕೊರ್ಪೆ ಪಂದು ಒಂಜಿ ತ್ರಾಸುಡು ಕುದನ ದೀದು ಬೊಕ್ಕೊಂಜಿ ತ್ರಾಸುಡು ತನ್ನ ಬಲತ್ತ ತೊಡೆತ ಮಾಸನ ಕರ್ತದ ದೀಪೆಗೆ. ಆಂಡಲ ಕುದತ್ತ ತೂಕೊಗು ಸರಿಸಮ ಆದಿಪ್ಪುಜಿಗೆ. ನಿನ್ನ ಆಶ್ಚರ್ಯ ಪಂದು ಎನ್ನುದು ಕೈ ಕಾರು ಬೊಕ್ಕ ಎಡತ್ತ ತೊಡೆತ ಮಾಸನ ಕರ್ತದ ಇನ್ನಲ ಕುದತ್ತ ತೂಕೊಗು ಸರಿಸಮವಾದ ಬರ್ಪುಜಿಗೆ. ಕಡೆಕ್ ರಾಜೆ ಆಯನ ತರೆನ ಕಡ್ಪೆರ ತಯಾರಾಪೆಗೆ. ಅಪಗ ಕುದತ್ತ ರೂಪಡಿತ್ತಿನ ಇಂದ್ರದೇವೆರ್ಲ ಗಿಡಿತ ರೂಪೊಡಿತ್ತಿನ ಯಮಧರ್ಮರಾಯರ್ಲ ಪ್ರತ್ಯಕ್ಷರಾದ ಸಿಬಿ ಚಕ್ರವರ್ತಿಡ ಪನ್ಪೆಗೆ, ನಿನ್ನ ಸತ್ಯನು ಯಾನ್ಕುಲು ಮೆಚ್ಚಿಯ, ನಿನ್ನ ಸತ್ಯ ಸೂರ್ಯ ಚಂದ್ರರಿಪ್ಪುನಟ್ಟಲ ಅಮರವಾದಿಪ್ಪಡು ಪಂದು ಆಶೀರ್ವಾದನ ಮಲ್ತು
ಅಕಲ್ನ ಆಸ್ಥಾನಗ ಪೋಪೆರ್ಗೆ. ಇನ್ನು ಇನಿತ್ತ ವಿಡಿಯೋ ನಲ್ಲಾತ್ ವಿಡಿಯೋಗು ಎಂಕಲ್ನ ಚಾನಲ್ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ.